ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಮೇಲೆ ಈಗ ಇಪ್ಪತ್ನಾಲ್ಕು ಗಂಟೆ ಕೂಡ ನಿಗಾ ಇಡ್ಲಾಗ್ತಾ ಇದೆ. ಮೂರು ಸಿಸಿಟಿವಿ ಕ್ಯಾಮೆರಾಗಳು, ಮೂರು ಬಾಡಿ ವೋರ್ನ್ ಕ್ಯಾಮೆರಾ ಇದ್ರ ಮೂಲಕ ನಿಗಾ ಇಡ್ಲಾಗ್ತಾ ಇದೆ. ಬೆಂಗಳೂರಿನ ಪರಪ್ಪನಗ್ರಹಾರದ ಜೈಲಿನಲ್ಲಿ ಐಷಾರಾಮಿಯಾಗಿ ದಿನ ಕಳೀತಾ ಇದ್ರು ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಫೋಟೋಗಳೇನು ರಿಲೀಸ್ ಆಯಿತು, ಫೋಟೋ ಮತ್ತೆ ವಿಡಿಯೋ ಕಾಲ್ ಮಾಡಿರುವಂಥದ್ದು. ಅದಾದ ನಂತರದ ಬೆಳವಣಿಗೆಯಲ್ಲಿ ಈಗಾಗಲೇ ಬಳ್ಳಾರಿ ಜೈಲು ಪಾಲಾಗಿರುವಂಥ ದರ್ಶನ್ ಇಲ್ಲಿ ಆ ರೀತಿ ಯಾವುದು ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಹೊಸ ಹಾರ್ಡ್ ಡಿಸ್ಕ್ನ ಬೇರೆ ಖರೀದಿ ಮಾಡಿದ್ದಾರೆ ಈಗ ಪೊಲೀಸರು. ಅಂದ್ರೆ ಇದೆಲ್ಲ ಫುಟೇಜ್ನ ಪ್ರತ್ಯೇಕವಾಗಿ ಸಂಗ್ರಹ ಮಾಡಿಡೋದಕ್ಕೆ ದರ್ಶನ್ಗೆ ಸಂಬಂಧಪಟ್ಟಂತಹ ಕೆಲವೊಂದಷ್ಟು ಫುಟೇಜ್ನ ವಿಶೇಷ ಪ್ರಕರಣಗಳಲ್ಲಿ ಮಾತ್ರ ಈ ರೀತಿ ಸಿ ಸಿ ಟಿ ವಿ ವಿಡಿಯೋನ ಅದರ ಫುಟೇಜ್ನ ಸಂಗ್ರಹ ಮಾಡಲಾಗತ್ತೆ. ಸೊ ಇದು ಒಂದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ, ಜೊತೆಗೆ ಬೆಂಗಳೂರಿನಲ್ಲಿ ಹೀಗಾಯ್ತು ಪರಪ್ಪನಗ್ರಹಾರದಲ್ಲಿ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಸದ್ದು ಮಾಡ್ತು, ಸಾಕಷ್ಟು ಸುದ್ದಿ ಆಯಿತು. ಸೊ ಹಾಗಾಗಿ ಇಲ್ಲೂ ಕೂಡ ಆ ರೀತಿ ಯಾವುದೂ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ದರ್ಶನ್ಗೆ ಏನು ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ ಅಥವಾ ದರ್ಶನ್ ಏನು ಮಾಡ್ತಾರೆ ಒಳಗಡೆ, ಯಾರು ಬರ್ತಾರೆ, ಯಾರು ಮೀಟ್ ಮಾಡ್ತಾರೆ, ಎಷ್ಟೊತ್ತು ಮೀಟ್ ಮಾಡ್ತಾರೆ, ದರ್ಶನ್ ಯಾರ್ಯಾರ ಜೊತೆಗೆ ಮಾತಾಡ್ತಾರೆ, ಇದೆಲ್ಲ ವಿಚಾರವಾಗಿ ಪ್ರತ್ಯೇಕವಾಗಿ ಅದಕ್ಕೆ ಅಂತಾನೆ ವಿಡಿಯೋಗಳನ್ನು ಈಗ ಸಂಗ್ರಹ ಮಾಡಲಾಗ್ತಾ ಇದೆ. ಈಗ ಒಳಗಡೆ ಇರುವಂತಹ ಸಿ ಸಿ ಕ್ಯಾಮ್ರಾ ಒಂದು ಒಂದು ಮೂರು ಸಿ ಸಿ ಟಿ ವಿ ಕ್ಯಾಮ್ರಾಗಳು. ಸೊ ಇದನ್ನ ದರ್ಶನ್ಗೆ ಅಂತಾನೆ, ದರ್ಶನ್ನ ಚಲನವಲನ ಸಂಗ್ರಹಿಸೋದಕ್ಕೆ ಅಂತಾನೆ, ರೆಕಾರ್ಡ್ ಮಾಡೋದಕ್ಕೆ ಅಂತಾನೆ ಬಳಸ್ಕೊಳ್ತಾ ಇದ್ದಾರೆ. ಜೊತೆಗೆ ಬಾಡಿ ಓನ್ ಕ್ಯಾಮ್ರಾಗಳೇನಿರುತ್ತಲ್ಲ, ಬಹುಶಃ ನೀವೆಲ್ಲರೂ ನೋಡಿರ್ತೀರಿ, ಇತ್ತೀಚೆಗೆ ಹೊರಗಡೆ ಟ್ರಾಫಿಕ್ ಪೊಲೀಸರೆಲ್ಲರೂ ಕೂಡ ಒಂದು ಹೆಗಲ ಮೇಲೆ ಒಂದು ಕ್ಯಾಮ್ರಾ ಹಾಕೊಂಡಿರ್ತಾರೆ. ಸೊ ಅದೇ ರೀತಿಯಾದಂಥ ಬಾಡಿ ಓನ್ ಕ್ಯಾಮ್ರಾಗಳು ಒಳಗಡೆ ಕೂಡ ಇವೆ. ಇನ್ನು ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಈಗ ದರ್ಶನ್ ರಾಜಾತಿಥ್ಯ ಪಡೆದಿದ್ದಂತಹ ಒಂದು ಡಿ ಗ್ಯಾಂಗ್ ಬೇರೆ ಬೇರೆ ಜೈಲ್ಗಳಲ್ಲಿ ಈಗ ಶಿಫ್ಟ್ ಮಾಡಿರುವಂಥದ್ದನ್ನ ನೋಡ್ತಾ ಇದೀವಿ. ಜೊತೆಗೆ ಸೊಳ್ಳೆಗಳ ಕಾಟಕ್ಕೆ ನಿದ್ರೆ ಬರ್ತಾ ಇಲ್ವಂತೆ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ. ಇನ್ನು ಪ್ರದೋಷನ ಕೂಡ ಈಗಾಗಲೇ ಬೇರೆ ಜೈಲ್ಗೆ ಶಿಫ್ಟ್ ಮಾಡ್ತಾ ಇರುವಂಥದ್ದು. ಬೆಳಗಾವಿಯ ಹಿಂಡಲ್ಗಾ ಜೈಲಿನಲ್ಲಿ ಈಗ ಪ್ರದೋಷನ ಶಿಫ್ಟ್ ಮಾಡಿರುವಂಥದ್ದನ್ನ ಗಮನಿಸಬಹುದು. ಪೊಲೀಸರ ವ್ಯಾನ್ನಲ್ಲಿ ಪ್ರದೋಷನ ಕರ್ಕೊಂಡು ಹೋಗಿದ್ದಾರೆ. ಜೈಲಿನಲ್ಲಿ ಶೀತಮಯ ವಾತಾವರಣ ಇರೋದ್ರಿಂದಾಗಿ ಪ್ರದೋಷ್ ವಿಲವಿಲ ಒದ್ದಾಡ್ತಾ ಇದಾರಂತೆ. ನಾಲ್ಕು ದಿನಗಳಿಂದ ಊಟ ಮಾಡಿಲ್ಲ, ನಿದ್ದೆ ಇಲ್ಲದೆ ಪ್ರದೋಷ್ ಕಂಗಾಲಾಗ್ಬಿಟ್ಟಿದ್ದಾನೆ. ಕಳೆದ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಹಿಂಡಲ್ಗಾಗೆ ಪ್ರದೋಷನ ಶಿಫ್ಟ್ ಮಾಡಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಎ ಫೋರ್ಟೀನ್ ಆಗಿರುವಂತಹ ಆರೋಪಿ ಪ್ರದೋಷ್. ಇನ್ನೊಂದು ಕಡೆ ಆರೋಪಿ ದರ್ಶನ್ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗಿರುವಂತಹ ದೃಶ್ಯಗಳು. ಸೊ ಒಂದು ಕಡೆ ದರ್ಶನ್ ಈಗ ಬಳ್ಳಾರಿ ಜೈಲಿನಲ್ಲಿ ಸೊಳ್ಳೆ ಕಾಟ ಇದೆ, ಜೊತೆಗೆ ತನಗೆ ಬೆನ್ನೋವಿದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನೊಂದು ಕಡೆ ಈಗ ಪ್ರದೋಷ್ ಕೂಡ ಏನು ಹಿಂಡಲ್ಗಾ ಜೈಲಿಗೆ ಶಿಫ್ಟ್ ಆಗಿದ್ದಾನೆ, ಆತನಿಗೂ ಕೂಡ ಅಲ್ಲಿ ನಿದ್ದೆ ಬರದೆ ಆತ ಕೂಡ ವಿಲವಿಲ ಒದ್ದಾಡ್ತಾ ಇದ್ದಾನೆ.